ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಸೋಲೂರು ವ್ಯಾಪ್ತಿಯಲ್ಲಿ ನಿನ್ನೆ ವಿಶ್ವ ಪರಿಸರ ದಿನದ ಅಂಗವಾಗಿ ಪರಿಸರ ಸಂರಕ್ಷಣೆ ಕುರಿತು ಜಾಥಾ, ಬೀದಿ ನಾಟಕ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ವಿದ್ಯಾರ್ಥಿಗಳು ಪರಿಸರ ರಕ್ಷಣೆ ಕುರಿತು ಘೋಷವಾಕ್ಯಗಳನ್ನು ಕೂಗುತ್ತಾ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದರು. ನಂತರ ಪರಿಸರ ಸಂರಕ್ಷಣೆ ಕುರಿತು ವಿದ್ಯಾರ್ಥಿಗಳಿಂದ ನಾಟಕ ಪ್ರದರ್ಶನ ನೀಡಲಾಯಿತು. ಇದೇ ವೇಳೆ ಸಾರ್ವಜನಿಕರಿಗೆ ನೂರಕ್ಕೂ ಅಧಿಕ ಸಸಿಗಳನ್ನು ವಿತರಿಸಲಾಯಿತು.
ಮಾಜಿ ಉಪಾಧ್ಯಕ್ಷರಾಗಿರುವಂತಹ ಶ್ರೀಯುತ ಗಿಡವನ್ನು ಪಡೆಯಬೇಕು ಅಂತೇಳಿ ನಾವು ಮನವಿ ಮಾಡ್ತಾ ಇದ್ದೇನೆ.
ಗಾಳಿಯನ್ನ ಪಡ್ಕೋಬೇಕು. ಪರಿಸರ ಅಂತ ದಿನಾಚರಣೆಯಲ್ಲಿ ಕೊಟ್ಟ.
ನಾವು ಕೋರಿಕೆ ಮಾಡ್ತಾ ಇರುವಂತದ್ದು, ಗ್ರಾಮಸ್ಥರು ನಾಗರಿಕ ಬಂಧುಗಳು ಪರಿಸರ ದಿನಾಚರಣೆಯಲ್ಲಿ ಭಾಗವಹಿಸಿ ಅವರು ತಮ್ಮ ತಮ್ಮ ಮನೆಗಳಲ್ಲಿ ಪರಿಸರ ಕಾಳಜಿನ ಪರಿಸರ ಕಾಳಜಿಯ ಅರಿವನ್ನು ಮೂಡಿಸಿಕೊಂಡು ಗಿಡಗಳನ್ನು ನೆಟ್ಟು ಮರಗಳನ್ನಾಗಿ ಮಾಡಿಕೊಂಡು ಅದರ ಉಪಯೋಗವನ್ನು ಪಡ್ಕೋಬೇಕು ಅಂತೇಳಿ ನಾವು ಕಾರ್ಯಕ್ರಮವನ್ನು ಮಾಡಿದ್ದೇವೆ.
ಸುದ್ದಿಗಾರರೊಂದಿಗೆ ಶೈಕ್ಷಣಿಕ ಸಂಯೋಜನಾಧಿಕಾರಿ ಡಾ ಸತೀಶ್ ಕುಮಾರ್, ಪರಿಸರ ಸಂರಕ್ಷಣೆ ಕುರಿತು ಎಲ್ಲರೂ ಜಾಗೃತರಾಗಬೇಕು, ಆಮ್ಲಜನಕ ಹೆಚ್ಚಿಸುವ ನಿಟ್ಟಿನಲ್ಲಿ ಎಲ್ಲರೂ ಮರ ಗಿಡಗಳನ್ನು ಬೆಳೆಸಬೇಕು ಎಂದರು.
ಇವತ್ತು ನಾವು ನೋಡ್ತಾ ಇದ್ದೀವಿ ಮೀಡಿಯಾಗಳಲ್ಲಿ, ಉತ್ತರಾಖಂಡ ಅನ್ನುವಂತಹ ರಾಜ್ಯದಲ್ಲಿ ಇವತ್ತು ಯಥೇಚ್ಛವಾಗಿ ತಾಪಮಾನ ಏರ್ತಾ ಇದೆ. ನೂರಕ್ಕೂ ಅಧಿಕ ಜನಸಂಖ್ಯೆಯ ಜನ ಮರಣವನ್ನು ಒಪ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ವಾತಾವರಣದಲ್ಲಿ ಆಕ್ಸಿಜನ್ ಅನ್ನುವಂಥ ಪ್ರಮಾಣ ತೀರಾ ಕಡಿಮೆ ಮಟ್ಟಕ್ಕೆ ಬರ್ತಾ ಇದೆ. ಅದು ಶುದ್ಧವಾದ ಗಾಳಿ ಸಿಗುವಂಥದ್ದು ಇದೆಯಲ್ಲ, ಅದು ಸಿಗ್ತಾನೆ ಇಲ್ಲ.
ಒಂದು ಸಾವಿರ ಗಿಡಗಳನ್ನ ನಾವು ಇವತ್ತು ಮಾಡಿದ್ದೀವಿ.
ಪ್ರಕೃತಿ ಚಿಕಿತ್ಸಾ ಕಾಲೇಜು ಪ್ರಾಂಶುಪಾಲ ಡಾ ಕಿರಣ್, ವಿಶ್ವ ಪರಿಸರ ದಿನದ ಅಂಗವಾಗಿ ಗ್ರಾಮದಲ್ಲಿ ಒಂದು ಸಾವಿರ ಗಿಡಗಳನ್ನು ನೆಡುವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ಅದು ಮರವಾಗಿ ಸುಂದರವಾಗಿ ಬೆಳಿಬೇಕು ಅಂತ ನಮ್ದು ಅಪೇಕ್ಷೆ. ಜಾಥಾ ಅನ್ನೋದು ಪ್ರೇರಣೆ ಕೊಡುವಂಥದ್ದು ಜನರಿಗೆ. ಇದನ್ನ ನೋಡಿ ಇನ್ನೂ ಜನ ಅದ್ರ ಬಗ್ಗೆ ಅವಗಾಹನೆ ಮೂಡಿಸ್ಕೊಂಡು ಇನ್ನೂ ನೆಕ್ಸ್ಟ್ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಅಂತ ಭಾವಿಸ್ತೇನೆ.
ಪರಿಸರ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯ ಎಂದು ಹೇಳಿದರು.